ನಿಮ್ಮ ಪ್ರೀತಿಯ ಜೀವನದಲ್ಲಿ ಅಂದರೆ ನೀವು ಯಾರನ್ನಾದ್ರೂ ಇಷ್ಟ ಮಾಡ್ತಾ ಇರ್ಬೋದು, ನಿಮ್ಮ ಜೀವನದಲ್ಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಮಧ್ಯೆ ಏನೇ ಒಂದು ಸಮಸ್ಯೆ ಆಗಿದ್ರು ಅಥವಾ ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಮ್ಯಾರೇಜ್ಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಂದರೆ, ಅಥವಾ ಹಸ್ಬೆಂಡ್ ವೈಫ್ ಮಿಡ್ಲಲ್ಲಿ ಸಮಸ್ಯೆ ಆಗಿಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಬೇರೆ ಹೆಂಗಸು ಇರ್ಬೋದು, ಬೇರೆ ಗಂಡಸು ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಫ್ರೆಂಡ್ಸ್ ಇರ್ಬೋದು. ಸೊ ಇಲ್ಲಿ ಸಮಸ್ಯೆ ಆಗ್ತಾ ಉಂಟು, ನಾನು ಪ್ರೀತಿ ಮಾಡುವ ಹುಡುಗ ಅಥವಾ ಹುಡುಗಿ, ನಮ್ಮ ಹಸ್ಬೆಂಡ್ ಅಥವಾ ನಮ್ಮ ವೈಫು ಸೊ ಸರಿಯಾಗಿಲ್ಲ ನನ್ನ ಜೊತೆ, ಅವರಿಗೆ ಮುಂಚಿನ ಥರ ನನ್ನ ಮೇಲೆ ಪ್ರೀತಿ ಇಲ್ಲ, ಅವರು ಚೇಂಜ್ ಆಗ್ತಾ ಇದ್ದಾರೆ ಅಥವಾ ಅವ್ರು ನನ್ನಿಂದ ದೂರ ಆಗಿದ್ದಾರೆ, ಮನೆಗೆ ಬರ್ತಾ ಇಲ್ಲ. ಸೊ ಪ್ರೀತಿಗೆ ಸಂಬಂಧಿಸಿದ ಸಮಸ್ಯೆ ಆಗಿರ್ಬೋದು ಅಥವಾ ಮದುವೆ ಆದವರ ಮಿಡ್ಲಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಮಂತ್ರವನ್ನು ಪ್ರತಿದಿನ ಕೇಳ್ತಾ ಬನ್ನಿ. ಖಂಡಿತವಾಗಿಯೂ ನಿಮಗೆ ಒಂದು ಹನ್ನೊಂದು ದಿವಸ ಹನ್ನೊಂದು ದಿವಸ ಬೇಕಂತ ಇಲ್ಲ. ಸೊ ಕೆಲವೊಂದ್ಸಲ ನಲವತ್ತೆಂಟು ಗಂಟೆಯಲ್ಲಿ ಕೂಡ ಒಂದು ಚಮತ್ಕಾರ ಆಗಲಿಕ್ಕೆ ತುಂಬ ಸಾಧ್ಯತೆ ಉಂಟು. ನಾನು ಹೇಳಿದವರಿಗೆ ಸೊ ಪ್ರೀತಿಯಲ್ಲಿ ಮೊದಲಿಗೆ ನಾನು ಸ ಸಜೆಷನ್ ಕೊಡುವಾಗ ಇದೇ ಮಂತ್ರವನ್ನು ಕೊಡ್ತೇನೆ. ಸೊ ಹಾಗಾಗಿ ನಿಮ್ಮ ಎಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದನ್ನು ಪ್ರತಿ ದಿವಸ ಬೆಳಿಗ್ಗೆ ಮತ್ತು ಸಂಜೆ ಕೇಳಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ನೋಡಿ, ನಿಮ್ಮ ಮನಸ್ಸಿನಲ್ಲಿ ಯಾವ ಹುಡುಗ ಇದ್ದಾರೆ, ಯಾವ ಹುಡುಗಿ ಇದ್ದಾರೆ, ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಕೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಕಣ್ಣೀರು ಹಾಕೋದು ಅಥವಾ ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಸರಿಯಾದ ಡಿಸಿಷನ್ ತಗೊಳ್ಳಿಕ್ಕೆ ಆಗದೆ ತುಂಬ ಹತಾಶೆಯ ಅಥವಾ ನಿರಾಶೆಯ ಭಾವನೆಯನ್ನು ಅನುಭವಿಸ್ತೇವೆ. ಲೈಫ್ನಲ್ಲಿ ಏನು ಬೇಡ ಅಂತ. ನೋಡಿ, ಇತ್ತೀಚೆಗೆ ಒಂದು ಜೀವನವೇ ಬೇಡ ಅಂತ ಹೆಚ್ಚಿನವರು ಈ ಲೈಫಿಂದ ಅಂದರೆ ಬೇರೆಯೇ ಆಲೋಚನೆ ಮಾಡ್ತಾರೆ. ಸೊ ಅದನ್ನೆಲ್ಲ ಆಲೋಚನೆ ಮಾಡಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪ್ರೀತಿಯಲ್ಲಿ ಪರಿಹಾರ ಅನ್ನೋ ಇದ್ದೇ ಇದೆ. ಸೊ ಏನೇ ಒಂದು ನೋವಿದ್ರು ಕಷ್ಟ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ಖುಷಿ ಖುಷಿಯಾಗಿರಿ. ಮಂತ್ರವನ್ನು ಪ್ರತಿ ದಿವಸ ಎರಡು ಬಾರಿ ಕೇಳಿ, ಖಂಡಿತವಾಗಿಯೂ ನಿಮಗೆ ನಿಮ್ಮ ಪ್ರೀತಿ ಸಿಗುತ್ತೆ. ಅವರು ಎಷ್ಟೇ ದೂರ ಹೋಗಿದ್ರು ನಿಮ್ಮ ಹತ್ತಿರ ಬಂದೇ ಬರ್ತಾರೆ. ಬ್ಲಾಕ್ ಮಾಡಿದ್ರು ಇಷ್ಟೇ ತಿಂಗಳು ಅಷ್ಟೇ ತಿಂಗಳು ನೋಡಿ, ಕೆಲವರು ಒನ್ ಇಯರ್ ಆಗಿರ್ಬೋದು, ಟೂ ಇಯರ್ ಆಗಿರ್ಬೋದು, ನೈನ್ ಮಂತ್ಸ್ ಆಗಿರ್ಬೋದು ಅವ್ರು ಬಿಟ್ಟು ಹೋಗಿ, ಬಟ್ ಎಷ್ಟೇ ಟೈಮ್ ಆಗಿದ್ರು ಇಲ್ಲಿ ಒಂದು ಈ ಮಂತ್ರ ಒಂದು ನೋಡಿ ಅಟ್ರಾಕ್ಷನ್ ರೀತಿ ಅವರನ್ನು ಸೆಳೀತಾರೆ ನಿಮ್ಮ ಕಡೆ. ನೋಡಿ, ಬಟ್ ನೀವು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು, ಆ ವ್ಯಕ್ತಿಯನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ನೆನಪು ಮಾಡ್ಕೊಳ್ಬಾರ್ದು. ಕೆಲವೊಂದ್ಸಲ ಫಸ್ಟ್ ಫಸ್ಟ್ ಮನಸ್ಸು ಚಂಚಲ ಆಗುತ್ತೆ ನಿಮ್ಮನ್ನು ಮಾಡುವಾಗ, ಕಣ್ಣೀರು ಹಾಕ್ಲಿಕ್ಕೆಲ್ಲ ಹೋಗಬೇಡಿ. ಖುಷಿ ಖುಷಿಯಾಗಿ ಮಂತ್ರವನ್ನು ಕೇಳಿ, ಖಂಡಿತವಾಗಿ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ.
ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದು ಎರಡು ಮಾತಿನಲ್ಲಿ ಹೇಳಿ. ಸೊ ನಮಗೆ ಸಹಾಯ ಆದಾಗ, ನಾವು ಅಂದ್ಕೊಂಡಿದ್ದಾದಾಗ ನಾವು ಆ ದೈವ ದೇವರಿಗೆ ಕೃತಜ್ಞತಾ ಭಾವನೆಯನ್ನು ಸಲ್ಲಿಸಬೇಕಾಗುತ್ತೆ. ನಾನಿದನ್ನು ಮಾಡುವಾಗ ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ಹಾಗೆಯೇ ಮಹಾದೇವರನ್ನು ಕೂಡ ನೆನೆಸ್ಬಿಟ್ಟು ಮಾಡ್ತೇನೆ. ಖಂಡಿತವಾಗಿಯೂ ನೋಡಿ, ನಿಮಗೆ ಅಂದರೆ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಮಾಡಿದ್ದು. ಸೊ ಹಾಗಾಗಿ ನೀವು ಇದನ್ನು ಕೇಳಿ ಖಂಡಿತವಾಗಿ ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಓಂ ಪ್ರೇಂ ಕಾಮದೇವಾಯ ನಮಃ. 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 ಓಂ ಪ್ರೇಂ ಕಾಮದೇವಾಯ ನಮಃ.
ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ. ಓಂ ಪ್ರೇಂ ಕಾಮದೇವಾಯ ನಮಃ.